ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ಕಾಂಗ್ರೆಸ್ ದೇಶದ್ರೋಹದ ಬುದ್ಧಿ ಬಟಾ ಬಯಲಾಗಿದೆ. ಅಕ್ರಮ ವಲಸಿಗರನ್ನ ಆಚೆಗೆ ಕಳಿಸೋದಕ್ಕೆ ಕೇಂದ್ರ ಸರ್ಕಾರ ಇಮಿಗ್ರೆಂಟ್ಸ್ ಅಂಡ್ ಫಾರಿನ್ ಬಿಲ್ ಅನ್ನ ಜಾರಿ ಮಾಡೋದಕ್ಕೆ ಮುಂದಾಗಿದ್ರೆ ಅದನ್ನ ಕಾಂಗ್ರೆಸ್ ಹಾಗೂ ಟಿಎಂಸಿ ಬಲವಾಗಿ ವಿರೋಧಿಸಿವೆ. ಲೋಕಸಭೆಯಲ್ಲಿ ಈ ಬಿಲ್ ಕುರಿತ ಚರ್ಚೆಯಲ್ಲಿ ವಿಪಕ್ಷಗಳು ಹಂಗಾಮ ಎಬ್ಬಿಸಿವೆ. ಅದರಲ್ಲೂ ಈ ಬಿಲ್ ಅನ್ನ ವಿರೋಧಿಸೋದಕ್ಕೆ ಕಾಂಗ್ರೆಸ್ ಹಾಗೂ ಟಿಎಂಸಿ ಕೊಟ್ಟ ಕಾರಣಗಳನ್ನ ಕೇಳ್ತಾ ಇದ್ರೆ ಭಾರತೀಯರಿಗೆ ನಗು ತರೋದರ ಜೊತೆಗೆ ಅಬ್ಬಬ್ಬಾ ಜನರ ದಿಕ್ಕು ತಪ್ಪಿಸೋದಕ್ಕೆ ಏನೆಲ್ಲ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಇನ್ನೊಂದೆಡೆ ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಮತ್ತೊಮ್ಮೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಈಗಾಗಲೇ ಹಲವು ಸಲ ಆಕ್ಷೇಪಾರ್ಹ ಹೇಳಿಕೆ ನೀಡಿ ಸುದ್ದಿಯಾಗಿರೋ ಖರ್ಗೆಯನ್ನ ಈ ಬಾರಿ ಕ್ಷಮೆ ಕೇಳೋ ತನಕ ಬಿಡಬಾರದು ಅಂತ ಬಿಜೆಪಿ ನಾಯಕರು ಪಟ್ಟು ಬಿದ್ದಿದ್ರು. ಇನ್ನೊಂದೆಡೆ ಓಲೈಕೆ ನಾಯಕರ ಲಿಸ್ಟ್ನಲ್ಲಿ ಮೊದಲ ಸಾಲಲ್ಲಿರೋ ಲಾಲು ಪುತ್ರ ತೇಜಸ್ವಿ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿ ಮತ್ತೆ ಸುದ್ದಿಯಾಗಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಸಮಸ್ಯೆಗಳು ಅನ್ನೋ ಟಾಪಿಕ್ ಎತ್ತಿದಾಗ ಇತ್ತೀಚಿನ ದಿನಗಳಲ್ಲಿ ಪ್ರಮುಖವಾಗಿ ನೆನಪಾಗ್ತಾ ಇರೋದು ಹೆಗ್ಗಣದಂತೆ ಭಾರತದೊಳಗೆ ಸೇರ್ಕೊಂಡಿರೋ ಅಕ್ರಮ ವಲಸಿಗರು. ಬೇರೆ ಬೇರೆ ದೇಶಗಳಲ್ಲಿ ಸರಿಯಾದ ಅನುಮತಿ ಪ್ರಕ್ರಿಯೆ ಇಲ್ಲದೆ ಒಂದು ನೊಣ ಕೂಡ ಒಳಗೆ ಬರೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳೋ ಮಟ್ಟಕ್ಕೆ ಸೆಕ್ಯೂರಿಟಿಯನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ದೇಶದಲ್ಲಿ ಹಳಿ ತಪ್ಪಿದ್ದ ಭದ್ರತೆಯನ್ನ ಕಳೆದ ಒಂದು ದಶಕದಿಂದ ಸರಿಪಡಿಸೋ ಕೆಲಸ ಆಗ್ತಾ ಇದೆ. ಊರಿಗೆ ಜನರು ಅಲ್ಲ, ಸ್ಮಶಾನಕ್ಕೆ ಹೆಣವೂ ಅಲ್ಲ ಅನ್ನೋ ಹಾಗೆ ದೇಶಕ್ಕೆ ಯಾವುದೇ ಉಪಯೋಗ ಇಲ್ಲದಂತೆ ಇಲ್ಲಿನ ಜನರ ಅನ್ನ ಕಸೀತಾ ಇರೋ ಅಕ್ರಮ ವಲಸಿಗರನ್ನ ಆಚೆ ಕಳಿಸೋದಕ್ಕೆ ಇನ್ನಿಲ್ಲದ ಪ್ರಯತ್ನಗಳು ನಡೀತಾ ಇದ್ರೆ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು ದೇಶದ ಭದ್ರತೆಗೆ ಅಡ್ಡಗಾಲು ಹಾಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಲೋಕಸಭಾ ಸೆಷನ್ನಲ್ಲಿ ಇಂದು ಇಮಿಗ್ರೆಂಟ್ಸ್ ಹಾಗೂ ಫಾರಿನ್ ಲಾ ಬಗ್ಗೆ ಚರ್ಚೆ ನಡೀತಾ ಇರುತ್ತೆ. ಇದು ದೇಶದ ಭದ್ರತೆ ವಿಚಾರ ಆಗಿರೋದ್ರಿಂದ ಕೊನೆ ಪಕ್ಷ ಇದರಲ್ಲಾದ್ರೂ ಕಾಂಗ್ರೆಸ್ ಸುಮ್ಮನಿರುತ್ತೇನೋ, ಅಬ್ಬಬ್ಬಾ ಅಂದ್ರೆ ಹೊರನಡೆಯೋ ಕೆಲಸ ಏನಾದ್ರೂ ಮಾಡ್ಬೋದು ಅಂತ ಒಂದು ರೀತಿಯ ನಿರೀಕ್ಷೆ ಎಲ್ಲರಲ್ಲೂ ಇತ್ತು. ಆದ್ರೆ ನಡೆದಿದ್ದೇ ಬೇರೆ. ಚರ್ಚೆ ಶುರುವಾಗ್ತಾ ಇದ್ದ ಹಾಗೆ ಕಾಂಗ್ರೆಸ್ ಸದಸ್ಯರು ನಾವು ಈ ಕಾಯ್ದೆಯನ್ನ ಬಲವಾಗಿ ವಿರೋಧಿಸ್ತೀವಿ ಅಂತ ದನಿ ಏರಿಸೋದಕ್ಕೆ ಶುರು ಮಾಡಿದ್ರು. ಹೇಗೂ ಇದು ದೇಶ ವಿರೋಧಿ ನಡೆ, ಇದಕ್ಕೆ ಕಾರಣ ಏನ್ ಕೊಡ್ತಾರೆ ಅಂತ ನೋಡೋಣ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ರು. ಕಾಂಗ್ರೆಸ್ ಎಂಪಿ ಮನೀಶ್ ತಿವಾರಿ ಎದ್ದು ನಿಂತು ಮಾತನಾಡಿ, ನಾವು ಈ ಕಾಯ್ದೆಯನ್ನ ಬಲವಾಗಿ ವಿರೋಧಿಸ್ತಾ ಇದ್ದೀವಿ, ಯಾಕಂದ್ರೆ ಇದರಿಂದ ಸಂವಿಧಾನದ ಹಲವು ಪ್ರಾವಿಷನ್ಗಳಿಗೆ ಧಕ್ಕೆ ಆಗ್ತಾ ಇದೆ, ಕಾಲೇಜು, ಐಐಟಿ ಹೀಗೆ ಒಂದಷ್ಟು ವಿಚಾರಗಳನ್ನ ತಡವರಿಸ್ತಾ ಓದಿ ಒಟ್ನಲ್ಲಿ ನಾವಿದನ್ನ ವಿರೋಧಿಸ್ತೀವಿ ಅಂತ ಹೇಳಿದ್ರು. ಇನ್ನು ಎಲ್ಲರಿಗಿಂತ ಹೈಲೈಟ್ ಆಗಿದ್ದು ಟಿಎಂಸಿ ನಾಯಕರು. ಇನ್ನು ಎಲ್ಲರಿಗಿಂತ ಹೈಲೈಟ್ ಆಗಿದ್ದು ಟಿಎಂಸಿ ನಾಯಕರು ಈ ಕಾಯ್ದೆಯನ್ನ ವಿರೋಧಿಸಿ ಅದಕ್ಕೆ ಕೊಟ್ಟ ಕಾರಣಗಳು. ಟಿಎಂಸಿಯ ಲೋಕಸಭಾ ಸದಸ್ಯ ಸೌಗತಾ ರಾಯ್ ಈ ರೀತಿ ಕಾಯ್ದೆಗಳನ್ನ ತಂದ್ರೆ ಅದರಿಂದ ಭಾರತದ ಒಳಗೆ ಪ್ರತಿಭೆಗಳು ಬರೋದನ್ನ ತಡೆದಂತೆ ಆಗುತ್ತೆ, ಅದರಲ್ಲೂ ಅಕಾಡೆಮಿಕ್ಸ್ ಹಾಗೂ ಮೆಡಿಕಲ್ ಸೈನ್ಸ್ ವಲಯದಲ್ಲಿ ಪ್ರತಿಭೆಗಳು ಬರೋದಕ್ಕೆ ತಡೆ ಹಾಕಿದಂತೆ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲ, ಇದನ್ನ ಕೇಳಿದ್ಮೇಲೆ ನಿಮಗೆ ನಗು ಬರದೇ ಇರುತ್ತಾ?
ಪ್ರತಿಭೆಗಳು, ಅದರಲ್ಲೂ ಮೆಡಿಕಲ್ ಸೈನ್ಸ್ ನಲ್ಲಿ ಕ್ರಾಂತಿ ಮಾಡೋ ಪ್ರತಿಭೆಗಳು ಯಾರು ಬೇಲಿ ಹಾರಿ ಬರೋದಿಲ್ಲ. ಅವರೆಲ್ಲ ಶ್ರದ್ಧೆಯಿಂದ ಓದಿ ಒಂದಷ್ಟು ವಿಚಾರಗಳನ್ನ ತಿಳಿದುಕೊಂಡು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗುವಾಗ ಯಾವ್ಯಾವ ನಿಯಮವನ್ನ ಪಾಲಿಸ್ಬೇಕು ಅನ್ನೋದನ್ನ ಚೆನ್ನಾಗಿ ತಿಳಿದುಕೊಂಡೇ ಬರ್ತಾರೆ. ಆದ್ರೆ ಈಗ ನುಸುಳಿ ಬಂದಿರೋರು ಕಲ್ಲು ಎಸೆಯೋದು, ಜಿಹಾದ್ ಮಾಡೋದು, ದರೋಡೆ ಮಾಡೋದು, ಗಲಭೆ ಎಬ್ಬಿಸೋದು, ಸಮಾಜಘಾತುಕ ಕೆಲಸಗಳಲ್ಲಿ ಭಾಗಿಯಾಗೋದು, ಇಂಥ ವಿಚಾರಗಳಲ್ಲಿ ಮಾತ್ರ ಗುರುತಿಸ್ಕೊಳ್ತಾ ಇದ್ದಾರೆ. ಇಂಥವರನ್ನ ಉಳಿಸ್ಕೊಳ್ಳೋ ಸಲುವಾಗಿ ಮೆಡಿಕಲ್ ಸೈನ್ಸ್ಗೆ ತಾಳೆ ಹಾಕ್ತಿರಲ್ವಾ, ನಿಜಕ್ಕೂ ಇದು ನಿಮ್ಗೆ ಸರಿ ಅನ್ಸುತ್ತಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಹೇಳಿಕೆಗಳಿಂದ ಏನಪ್ಪಾ ಗೊತ್ತಾಗ್ತಾ ಇದೆ ಅಂದ್ರೆ, ಕಾಂಗ್ರೆಸ್ ಹಾಗೂ ಟಿಎಂಸಿ ಗೆಲ್ತಾ ಇರೋದಕ್ಕೆ ಇವರ ವೋಟ್ಗಳೇ ಕಾರಣ ಅಂತ ಜನರು ಮಾತಾಡ್ತಾ ಇದ್ದಾರೆ. ಅಕ್ರಮವಾಗಿ ಬಂದವರನ್ನ ಆಚೆ ಕಳಿಸೋದನ್ನ ಬಿಟ್ಟು ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಈ ರೀತಿಯೆಲ್ಲ ತಲೆ ಉಪಯೋಗಿಸಿ ಕಾರಣ ಕೊಡ್ತಾರೆ ಅಂದ್ರೆ ಇವರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಅಂತ ಅಪ್ಪಟ ಭಾರತೀಯರು ಕ್ಯಾಕರಿಸಿ ಉಗಿತಾ ಇದ್ದಾರೆ. ಅದರಲ್ಲೂ ಟಿಎಂಸಿ ಇಷ್ಟು ವರ್ಷಗಳ ಕಾಲ ಗೆಲ್ತಾ ಬಂದಿರೋದೇ ಅಕ್ರಮ ಬಾಂಗ್ಲಾ ವಲಸಿಗರಿಂದ ಅನ್ನೋದು ಎಲ್ಲರ ಬಾಯಲ್ಲೂ ಇರೋದೆ. ಭಾರತೀಯರೇ ತೃಣಮೂಲ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ತಾ ಇರೋದು ಅನ್ನೋದೇ ನಿಜವಾಗಿದ್ದಿದ್ರೆ ಇವತ್ತು ಇವ್ರ್ಯಾರು ಇಂಥ ಹೇಳಿಕೆಗಳನ್ನ ಕೊಡ್ತಾ ಇರ್ಲಿಲ್ಲ. ಆದ್ರಿಂದ ಒಂದು ವೇಳೆ ಈ ಬಿಲ್ ಪಾಸ್ ಆಗಿ ಅಕ್ರಮ ವಲಸಿಗರೆಲ್ಲ ಗಂಟು ಮೂಟೆ ತಗೊಂಡು ಆಚೆ ಹೋದ್ರೆ ಮಮತಾ ಬ್ಯಾನರ್ಜಿಗೆ ವಿಪಕ್ಷದಲ್ಲಿ ಒಂದು ಸೀಟ್ ಗ್ಯಾರಂಟಿ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇವೆ. ಇನ್ನು ಇವರು ಇಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದ ಹಾಗೆ ಬಿಜೆಪಿ ನಾಯಕರೆಲ್ಲ ನಿರೀಕ್ಷೆಯಂತೆಯೇ ರೊಚ್ಚಿಗೆದ್ದಿದ್ದಾರೆ. ಕಾಂಗ್ರೆಸ್ ಹಾಗೂ ವಿಪಕ್ಷಗಳ ಬಣ್ಣ ಬಯಲಾಗಿದೆ ಅಂತ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಅಕ್ರಮ ವಲಸಿಗರನ್ನ ಇಲ್ಲಿ ಉಳಿಸಿಕೊಳ್ಳಬಾರದು, ಒಳಗೆ ಎಂಟ್ರಿ ಕೊಡಲು ಬಾರದು ಅಂತ ಗುಡುಗಿದ್ದಾರೆ. ಅಂದಹಾಗೆ ಇಲ್ಲಿ ಎಲ್ಲರೂ ಗಮನಿಸಲೇಬೇಕಾದ ಪ್ರಮುಖ ವಿಚಾರ ಒಂದಿದೆ. ಅದೇನಂದ್ರೆ, ಅಮೆರಿಕ ಆಗ್ಲಿ ಅಥವಾ ಭಾರತದಲ್ಲಿ ಆಗ್ಲಿ ವಿದೇಶಿಗರು ಬಂದು ನೆಲೆಸೋದು ತಪ್ಪು ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಅಕ್ರಮವಾಗಿ ಯಾರೂ ಕೂಡ ಬರಬಾರದು ಅಂತಲೇ ಹೇಳ್ತಾ ಇರೋದು. ಇದೇ ಬಾಂಗ್ಲಾ ಅಥವಾ ಇದೇ ಪಾಕಿಸ್ತಾನದಿಂದ ಬಂದು ಭಾರತದಲ್ಲಿ ನೆಲೆಸೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಆದರೆ ಅದಕ್ಕೆ ಕಾನೂನಾತ್ಮಕವಾಗಿ ಯಾವುದೆಲ್ಲ ಪ್ರಕ್ರಿಯೆಯನ್ನ ನಡೆಸಬೇಕೋ ಅದೆಲ್ಲವನ್ನ ನಡೆಸಿದ ಬಳಿಕ ಭಾರತ ಸರ್ಕಾರ ಓಕೆ ಅಂದ್ರೆ ಮಾತ್ರ ಇಲ್ಲಿ ಬಂದು ನೆಲೆಸಬಹುದು. ಅಮೆರಿಕದಲ್ಲಿ ಅವತ್ತು ಅಕ್ರಮ ಭಾರತೀಯರನ್ನ ಹೊರ ಹಾಕಿದ್ರು ಅನ್ನೋ ಸುದ್ದಿ ಬಂತು. ಹೆಸರೇ ಹೇಳೋ ಹಾಗೆ ಅಕ್ರಮವಾಗಿ ಅಲ್ಲಿ ನೆಲೆಸಿದ್ದ ಭಾರತೀಯರನ್ನ ಮಾತ್ರ ಹೊರಗೆ ಹಾಕಿದ್ದು. ಲೀಗಲ್ ಆಗಿ ಅಮೆರಿಕದಲ್ಲಿ ಲಕ್ಷಾಂತರ ಭಾರತೀಯರು ನೆಲೆಸಿದ್ದು, ಅವರನ್ನ ಯಾರು ಕೂಡ ಟಚ್ ಮಾಡಿಲ್ಲ. ಆದ್ರೆ ಈ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು ಜನರು ದಡ್ಡನ್ ಮಕ್ಕಳು, ಏನ್ ಬೇಕಾದ್ರೂ ಹೇಳಿದ್ರೆ ನಂಬುತ್ತವೆ, ಪೆದ್ದು ಮುಂಡೆಗಳು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಈಗ ಶಿಕ್ಷಣ ಪಡೆದವರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಅಷ್ಟು ಈಸಿಯಾಗಿ ಸುಳ್ಳು ಹರಡಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದೇ ವಿಪಕ್ಷಗಳಿಗೆ ದೊಡ್ಡ ಹಿನ್ನಡೆಯಾಗಿ ಪರಿಣಮಿಸ್ತಾ ಇರೋದು. ಅಂದಹಾಗೆ ಈ ಅಕ್ರಮ ವಲಸಿಗರ ವಿಚಾರದಲ್ಲಿ ಕರುಣೆ ಬೇಕಾ ಅನ್ನೋ ಪ್ರಶ್ನೆಗೂ ಕೂಡ ಉತ್ತರವನ್ನ ಕೊಡ್ತೀವಿ. ಭಾರತದಲ್ಲಿ ಈಗ ಕೋಟಿ ಸಂಖ್ಯೆಯಲ್ಲಿರೋ ಅಕ್ರಮ ವಲಸಿಗರು ಅಂದ್ರೆ ಅದು ಬಾಂಗ್ಲಾ ವಲಸಿಗರು. ಭಾರತದ್ದೇ ಭಾಗವಾಗಿದ್ದ ಪಾಕಿಸ್ತಾನ ಹಾಗೂ ಬಾಂಗ್ಲಾವನ್ನ ಧರ್ಮದ ಹೆಸರಿನಲ್ಲಿ ಪ್ರತ್ಯೇಕ ಮಾಡಿಕೊಂಡಿದ್ದು ಅವರೇ. ಎರಡು ದೇಶವನ್ನ ಕೊಟ್ಟ ಮೇಲೂ ಅಲ್ಲಿಂದ ಇಲ್ಲಿಗೆ ಬೇಲಿ ಹಾರಿ ಬರ್ತಾರೆ ಅಂದ್ರೆ ಇದನ್ನ ವರ್ಣಿಸೋದಕ್ಕೆ ಸಣ್ಣ ಪುಟ್ಟ ಪದಗಳು ಸಾಕಾಗೋದಿಲ್ಲ. ನಿಮ್ಮ ಡಿಕ್ಷನರಿಯಲ್ಲಿ ಇದಕ್ಕೆ ಯಾವ ಪದ ಸೂಕ್ತವಾಗುತ್ತೆ ಅಂತ ಅನ್ಸುತ್ತೋ ಅದನ್ನ ನೀವೇ ಒಂದ್ಸಲ ಬಳಸ್ಕೊಂಡು ಬಿಡಿ. ಇನ್ನು ಇತ್ತ ರಾಜ್ಯಸಭೆಯಲ್ಲಿ ಹಿರಿಯ ಕಾಂಗ್ರೆಸ್ ನಾಯಕ, ಹೈಕಮಾಂಡ್, ಎಐಸಿಸಿ ಅಧ್ಯಕ್ಷ ಹಾಗೂ ಹಿಂದೂ ವಿರೋಧಿ ಅಂತ ಕರೆಸಿಕೊಳ್ಳುವ ಮಲ್ಲಿಕಾರ್ಜುನ ಖರ್ಗೆ ಮತ್ತೊಮ್ಮೆ ಸದ್ದು ಮಾಡಿ ಸುದ್ದಿ ಆಗ್ತಾ ಇದ್ದಾರೆ.
ರಾಜ್ಯಸಭೆಯಲ್ಲಿ ಶಿಕ್ಷಣ ನೀತಿ ವಿರುದ್ಧ ಕಲಾಪ ನಡೀತಾ ಇರುತ್ತೆ. ವಿಪಕ್ಷ ನಾಯಕರು ಹಾಗೂ ಆಡಳಿತ ಪಕ್ಷದ ನಾಯಕರು ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಡ್ತಾ ಇರ್ತಾರೆ. ಈ ಹೊತ್ತಲ್ಲಿ ಎದ್ದು ನಿಲ್ಲೋ ಖರ್ಗೆ ನಾನು ಮಾತಾಡ್ಬೇಕು ಅಂತ ಕೂಗಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸೋ ಸ್ಪೀಕರ್, ಖರ್ಗೆ ಅವರೇ, ನೀವು ಆಲ್ರೆಡಿ ಒಂದ್ಸಲ ಮಾತಾಡಿದ್ದೀರಾ, ಈಗ ನಿಮ್ಮ ಪಕ್ಷದ ದಿಗ್ವಿಜಯ್ ಸಿಂಗ್ ಮಾತಾಡ್ತಾರೆ, ಅವರಿಗೊಂದು ಅವಕಾಶವನ್ನ ಕೊಡಿ ಅಂತ ಮೆತ್ತಗೆ ಹೇಳಿದ್ದಾರೆ. ಇದಕ್ಕೆ ಆಕ್ರೋಶಗೊಳ್ಳೋ ಖರ್ಗೆ ಇದೇನ್ ಸರ್ವಾಧಿಕಾರನ ಹೊಡೆದು ಉರುಳಿಸ್ತೀವಿ ಅಂತ ಕೂಗಾಡಿದ್ದಾರೆ. ಥೋಕೆಂಗೆ ಅಂದ್ರೆ ಹೊಡೆದು ಉರುಳಿಸ್ತೀವಿ ಅನ್ನೋ ಪದ ಪ್ರಯೋಗ ಆಗ್ತಾ ಇದ್ದ ಹಾಗೆ ಬಿಜೆಪಿ ನಾಯಕರೆಲ್ಲ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ಪೀಕರ್ ಸ್ಥಾನಕ್ಕೆ ಅವರದ್ದೇ ಆದ ಗೌರವ ಮರ್ಯಾದೆ ಇದೆ, ಅವರಿಗೆ ಇಂಥ ಪದಪ್ರಯೋಗ ಮಾಡಿದ್ದು ಅಕ್ಷಮ್ಯ ಅಪರಾಧ, ಖರ್ಗೆ ಕ್ಷಮೆ ಯಾಚಿಸಲೇಬೇಕು ಅಂತ ಜೆಪಿ ನಡ್ಡಾ ಪಟ್ಟು ಬೀಳ್ತಾರೆ. ಸದನದಲ್ಲಿ ಕೆಲಕಾಲ ಹಂಗಾಮ ನಡೆಯುತ್ತೆ. ಗದ್ದಲ ಮುಂದುವರಿತಾ ಇದ್ದ ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಉಪಸಭಾಪತಿಯವರಿಗೆ ಕ್ಷಮೆಯನ್ನ ಯಾಚಿಸ್ತಾರೆ. ನಾನು ಅಧ್ಯಕ್ಷರ ಬಗ್ಗೆ ಅಂತ ಪದಗಳನ್ನ ಬಳಸಿಲ್ಲ, ನನ್ನ ಮಾತುಗಳಿಂದ ಉಪಸಭಾಪತಿಯವರಿಗೆ ನೋವಾಗಿದ್ರೆ ನಾನು ಕ್ಷಮೆ ಯಾಚಿಸ್ತೇನೆ, ಆದ್ರೆ ನಾನು ಸರ್ಕಾರದ ನೀತಿಗಳನ್ನ ಟೀಕಿಸ್ತಾ ಇದ್ದೆ ಅಂತ ಹೇಳಿ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗ್ತಾರೆ. ಇನ್ನೊಂದೆಡೆ ಬಿಹಾರದಲ್ಲಿ ನೂರಾರು ಕೋಟಿ ಮೇವು ಹಗರಣ ಮಾಡಿ ಜೈಲು ಸೇರಿ ಹೊರಬಂದಿರೋ ಲಾಲೂ ಪ್ರಸಾದ್ ಯಾದವ್ ಪುತ್ರ ತೇಜಸ್ವಿ ಕೂಡ ನಾಲಿಗೆ ಹರಿಬಿಟ್ಟು ಸುದ್ದಿಯಾಗಿದ್ದಾರೆ. ಹೋಳಿ ಹಬ್ಬದ ಸಂಬಂಧ ಹೋಳಿ ಯಾರಿಗೆಲ್ಲ ಸಮಸ್ಯೆ ತರುತ್ತೋ ಅವರೆಲ್ಲ ಒಂದು ದಿನ ಮನೆಯಲ್ಲಿ ಇರ ಅನ್ನೋ ಸಂದೇಶಕ್ಕೆ ಉತ್ತರಿಸೋ ತೇಜಸ್ವಿ ಬಿಹಾರ ಏನು ನಿಮ್ಮ ಅಪ್ಪಂದ ಅಂತ ಗುಡುಗುತ್ತಾರೆ. ಇದಕ್ಕೆ ದೊಡ್ಡ ಲೆವೆಲ್ನಲ್ಲಿ ಯಾವ ಆಕ್ಷನ್ ತಗೊಂಡ್ರೋ ಗೊತ್ತಿಲ್ಲ, ಆದ್ರೆ ನಮ್ಮ ನಿಮ್ಮ ರೀತಿಯ ಜನಸಾಮಾನ್ಯರು ಮಾತ್ರ ಕರ್ಣ ಕಠೋರವಾದ ಪದಗಳಿಂದ ತೇಜಸ್ವಿಯನ್ನ ಕೊಂಡಾಡ್ತಾ ಇದ್ದಾರೆ. ಒಟ್ನಲ್ಲಿ ಅಕ್ರಮವಾಗಿ ಬಂದವರಿಗೆ ಚಾಪೆ ಹಾಸಿ ಇಲ್ಲೇ ಇರಬೇಕು ಅಂತ ಒತ್ತಾಯ ಮಾಡೋ ಅಸಹ್ಯಗಳಿಗೂ ಭಾರತ ಮಾತೆ ಜಾಗ ಕೊಟ್ಟಿದ್ದಾಳೆ ಅನ್ನೋ ವಿಚಾರ ಮನಸ್ಸಿಗೆ ದುಃಖ ಕೊಟ್ಟರು ಸಹಿಸಿಕೊಳ್ಳಲೇಬೇಕು ಅನ್ನೋ ವಾತಾವರಣ ಸದ್ಯಕ್ಕಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.